ನಮಸ್ಕಾರ ಎಲ್ರಿಗೂ, ನಾನು ಪಲ್ಲವಿ ಚಂದ್ರಶೇಖರ್. ಇವತ್ತು ಇಂಗ್ಲೀಷ್ ಗ್ರಾಮರ್ನ ನೋಡೋಣ. ಇಂಗ್ಲೀಷ್ ಗ್ರಾಮರ್ ಟು ಕನ್ನಡದೊಳಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ, ಹೇಳಕ್ಕೆ ಟ್ರೈ ಮಾಡ್ತೀನಿ ನಾನು. ಇನ್ನೊಂದು, ಇಂಗ್ಲೀಷ್ ಗ್ರಾಮರ್ ಯಾವುದೇ ಲ್ಯಾಂಗ್ವೇಜ್ ತೊಗೊಳ್ರಿ, ಕನ್ನಡ, ಇಂಗ್ಲೀಷ್, ಹಿಂದಿ ಮೂರು ಲ್ಯಾಂಗ್ವೇಜ್ ಒಳಗೂ ಗ್ರಾಮರ್ ಹೆಂಗಂದ್ರೆ ಮನುಷ್ಯನ ದೇಹಕ್ಕೆ ತಲೆ ಎಷ್ಟು ಇಂಪಾರ್ಟೆಂಟು ಅದೇ ರೀತಿ ಲ್ಯಾಂಗ್ವೇಜ್ಗಳಿಗೆ ಗ್ರಾಮರ್ ಅಷ್ಟೇ ಇಂಪಾರ್ಟೆಂಟು. ಇನ್ನೊಂದು, 100 ಮಾರ್ಕ್ಸಿಗೆ ನಾವು ಎಕ್ಸಾಮ್ ಬರಿತಿದ್ವಿ ಅಂದ್ರೆ 80 ಮಾರ್ಕ್ಸ್ ಬಂದು ಸಬ್ಜೆಕ್ಟಿಗೆ ಲೆಸನ್ನಿಗೆ ಸಂಬಂಧ ಇದ್ದರೆ 20 ಮಾರ್ಕ್ಸ್ ಬಂದು ಗ್ರಾಮರ್ಗೆ ಸಂಬಂಧ ಇರುತ್ತೆ. ಇನ್ನೊಂದು, ಮಕ್ಕಳು ತಪ್ಪು ಮಾಡೋದೇ ಗ್ರಾಮರ್ಗಳಲ್ಲಿ. ಯಾಕಂದ್ರೆ ಇವಾಗ ನಾವು ಏಕವಚನ ಬಹುವಚನದಿಂದ ಹಿಡಿದು ಗುರು ಲಘು ಹಾಕುವವರೆಗೂ ಛಂದಸ್ಸಿನ ತನೂ ಅದು ಏನಂದ್ರೆ ಗ್ರಾಮರ್ ಪಾರ್ಟ್ಸೇ ಇರುತ್ತೆ. ಏನು ಕ್ವಶನ್ ಆ್ಯಂಡ್ ಆನ್ಸರು ಅದು ಮಾತ್ರ ಚಾಪ್ಟ್ರಿಗೆ ಸಂಬಂಧ ಇದ್ದಂಗೆ ಇರುತ್ತೆ. ಅದಕ್ಕೆ ವೆರಿ ವೆರಿ ಇಂಪಾರ್ಟೆಂಟ್ ಅಂದ್ರೆ ಗ್ರಾಮರು. ನಾವು ಗ್ರಾಮರ್ನ ಎಷ್ಟು ಈಸಿಯಾಗಿ ಕಲಿತೀವಿ ಅಷ್ಟು ಈಸಿಯಾಗಿ ನಮಗೆ ಗ್ರಾಮರ್ ಬರುತ್ತೆ. ಇನ್ನೊಂದು, 5ನೇ ಕ್ಲಾಸಿಂದ ಹಿಡಿದು ಫೈನಲ್ ನಾವು ಜಾಬಿಗೆ ಹೋಗೋ ಕಾಂಪಿಟೇಟಿವ್ ಎಕ್ಸಾಮ್ ತನೂ ಗ್ರಾಮರ್ ನಮಗೆ ಅಷ್ಟೇ ಇಂಪಾರ್ಟೆಂಟ್ ಐತಿ. ಅದಕ್ಕೆ ಈಸಿಯಾಗಿ ಗ್ರಾಮರ್ನ ಅರ್ಥ ಮಾಡ್ಕೊಳ್ಳೋಣ. ಯಾವಾಗ ಯಾವಾಗ ಫ್ರೀ ಇರ್ತೀರಿ ಅವಾಗವಾಗ ಸ್ವಲ್ಪ ಗ್ರಾಮರ್ನ ಬಿಡ್ಸಕ್ಕೆ ಟ್ರೈ ಮಾಡಿರಿ. ಯಾಕಂದ್ರೆ ಒಂದು ಕ್ವಶನ್ ಇರುತ್ತೆ, ಅದಕ್ಕೆ ನಾಲ್ಕು ಆಬ್ಜೆಕ್ಟಿವ್ ಅಂತ ಏನು ಕೊಡ್ತಾರೆ ಅದರೊಳಗೆ ಕನ್ಫ್ಯೂಸನ್ ಅನ್ನೋದು ಆಗೋದು. ಅದಕ್ಕೆ ಇವಾಗ ಬಂದು ನಾವು ಪಾರ್ಟ್ಸ್ ಆಫ್ ಸ್ಪೀಚನ್ನು ನೋಡೋಣ. ಇದು ಮೇನ್ ಇಂಗ್ಲೀಷ್ ಗ್ರಾಮರ್ಗೆ ಇದು ಒಂದು ರೀತಿ ಬ್ರೇನ್ ಇದ್ದಂಗೆ. ಯಾಕಂದ್ರೆ ಇಷ್ಟು ದೊಡ್ಡ ಚಾಪ್ಟರ್ ಅಂದ್ರೆ ಪಾರ್ಟ್ಸ್ ಆಫ್ ಸ್ಪೀಚೇ. ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ 8 ಭಾಗಗಳದಾವ. ಅದರಲ್ಲಿ ಯಾವುದಂದ್ರೆ noun, pronoun, verb, adverb, adjective, preposition, conjunction, interjection ಅಂತ. ಅಂದ್ರೆ ಎಷ್ಟು ಭಾಗಗಳು? 8 ಭಾಗಗಳು. ಅದರಲ್ಲಿ ಫಸ್ಟ್ ಒಂದು ಬಂದು ನೌನ್. ನೌನ್ ಅಂದ್ರೆ ಏನಂದ್ರೆ, a noun is a word used to denote the name of person, place or things ಅಂತ. ಮತ್ತು ನೌನ್ ಅಂದರೆ ನೌನಲ್ಲಿನೂ ಎಷ್ಟಂದ್ರೆ 5 ಭಾಗಗಳಿದಾವೆ. 5 ಭಾಗಗಳಲ್ಲಿ proper noun, common noun, collective noun, material noun, abstract noun ಅಂತ 5 ಭಾಗಗಳು. 5 ಭಾಗಗಳದೊಳಗೆ ಇವಾಗ ನೋಡ್ರಿ, ನೌನಲ್ಲಿ ಎಷ್ಟು? 5 ಭಾಗಗಳು. ಐದರಲ್ಲಿನೂ ನಾವು ಒಂದೊಂದು ಎಕ್ಸಾಂಪಲ್ ತಗೊಂಡಾಗ ನಿಮಗೆ ಈಸಿ ಅನ್ನಂಗೆ ಅರ್ಥ ಆಗುತ್ತೆ. ಅದಕ್ಕಾಗಿ ನಾನು ಪಾರ್ಟ್ಸ್ ಪಾರ್ಟ್ಸ್ ಥರನೇ ನಿಮಗೆ ಹೇಳ್ತಾ ಇರೋದು. ನೌನಲ್ಲಿ ಎಷ್ಟು ಭಾಗಗಳು? 5 ಭಾಗಗಳು.
ಇವಾಗ ಫಸ್ಟ್ ಒನ್ ಬಂದು ಪ್ರಾಪರ್ ನೌನ್ ನೋಡೋಣ. ಪರ್ಟಿಕ್ಯುಲರ್ ಸ್ಪೆಸಿಫಿಕ್ ನೇಮ್ ಅಂದ್ರೆ ನೀವು ಇವಾಗೇನೋ ಒಂದು ಮನುಷ್ಯನಿಗಾಗಲಿ ಮತ್ತು ಒಂದು ಊರಿಗಾಗಲಿ ಒಂದು ಏನು ನೇಮ್ ಅಂತ ಇಟ್ಟಿರ್ತೀವಿ, ಅದು ಬಂದು ಪ್ರಾಪರ್ ನೌನ್. ಅಂದ್ರೆ ಡೆಫಿನೆಟ್ಟಾಗಿ ಅವರಿಗಾಗಿ ಇಟ್ಟಿರುವಂಥ ಹೆಸರು ಏನಿರುತ್ತೆ ಅದು ಪ್ರಾಪರ್ ನೌನಿಗೆ ಬರುತ್ತೆ. ಅದಕ್ಕೆ ನಾನು ಎಕ್ಸಾಂಪಲ್ ನನ್ನ ಮಕ್ಕಳ ನೇಮು ಕೀರ್ತಿ ಚಂದು ಅಂತ ಕೊಟ್ಟಿದ್ದು. ಇನ್ನು ಪ್ಲೇಸ್ ನೇಮಲ್ಲಿ ನಮ್ಮೂರು ಮುದ್ದೇಬಿಹಾಳ ಅಂತ ಕೊಟ್ಟಿದ್ದು. ಇನ್ನು next common noun, commonly used nouns ಅಂದ್ರೆ ಇವಾಗ ಏನು ಮಾಡ್ತೀವಿ ಅಂದ್ರೆ ಪದೇ ಪದೇ ಅವ್ರವ್ರ ಹೆಸರನ್ನೇ ಹೇಳೋಕ್ಕಾಗೋದಿಲ್ಲ. ಇವಾಗ ಒಂದೊಂದು ವಾಕ್ಯಕ್ಕೂ ಕೀರ್ತಿ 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 ಅಂತ ಅನ್ನೋಕ್ಕಾಗೋದಿಲ್ಲ. ಅವಾಗ ಏನು ಮಾಡಬೇಕಾಗತ್ತೆ, ನಾವು boy, girl, man, woman, teacher ಅಂತ ಮೆನ್ಷನ್ ಮಾಡಬೇಕಾಗತ್ತೆ. ಹಾಗಾಗಿ ಅದು ಯಾವ ನೌನ್ ಅಂದರೆ ಕಾಮನ್ ನೌನ್. ಇನ್ನು ನೆಕ್ಸ್ಟ್ ಬಂದು collective noun. Noun used for groups more than one. ಇದು ಇನ್ನು ಫೋರ್ತ್ ಒನ್ ಮಟೀರಿಯಲ್ ನೌನ್. ನೇಮಲ್ಲೇ ಗೊತ್ತಾಗಿರೋ ಪ್ರಕಾರ ಮಟೀರಿಯಲ್ ಅಂದ್ರೆ ವಸ್ತುಗಳ ನಾಮಪದ ಅಂದಂಗೆ. ನೌನ್ ಯೂಸ್ಡ್ ಟು ಥಿಂಗ್ಸ್ ಅಂತ ಅಂದ್ರೆ ಒಂದು ವಸ್ತುವಿಗೆ ಕರೆಯುವುದೇನಂದ್ರೆ material noun. Example bag, pan, table. Next abstract noun. Names used for feeling things ಅಂದ್ರೆ ಇದು ಹೇಳೋ ಪ್ರಕಾರ ನಮ್ಮ ಮುಖದ ಭಾವನೆಗಳನ್ನು ತೋರಿಸಿ ಕೊಡುತ್ತದೆ. ಅದ್ರಾಗ ಸ್ಯಾಡ್ ದುಃಖ ಆಗಿರೋದು, ಹ್ಯಾಪಿ ಖುಷಿಯಾಗಿರೋದು, ಡೆತ್ ಸತ್ತಿರೋದು, ಕ್ರೈ ಅಳೋದು, ಈ ಥರನ ತೋರಿಸ್ಕೊಡೋದು ಯಾವುದಂದ್ರೆ ಅಬ್ಸ್ಟ್ರಾಕ್ಟ್ ನೌನ್. ಇನ್ನು ನೆಕ್ಸ್ಟು ಎಕ್ಸಾಂಪಲಿಗಂತ ನಾನು ಒಂದಿಷ್ಟು ನನ್ನ ಟ್ಯೂಷನ್ ಮಕ್ಕಳಿಗೆ ಉಪಯೋಗ ಆಗೋ ಥರ ಬರೆದಿಟ್ಟಿದ್ದು, ನೀವು ಇದೇ ಥರನ ಪ್ರಾಕ್ಟೀಸ್ ಮಾಡಿರಿ. ಈ Rama and Rahim are friends. ಇದ್ರ ಒಳಗೆ ಅವರು ಏನು ಕಂಡುಹಿಡಿಬೇಕು, ನೌನಲ್ಲೇ ಏನು ಕಂಡುಹಿಡಿಬೇಕು, ಪ್ರಾಪರ್ ನೌನ್ ಯಾವುದು, ಕಾಮನ್ ನೌನ್ ಯಾವುದು, ಕಲೆಕ್ಟಿವ್ ನೌನ್ ಯಾವುದು, ಮಟೀರಿಯಲ್ ನೌನ್ ಯಾವುದು, ಅಬ್ಸ್ಟ್ರಾಕ್ಟಿವ್ ನೌನ್ ಯಾವುದು ಅನ್ನೋದು ಅವರು ಇದ್ರ ಕೆಳಗೇನು ನಾನು ಅಂಡರ್ಲೈನ್ ಮಾಡಿನಲ್ಲ, ಇದೇ ಥರನ ನೀವು ಎಕ್ಸಾಂಪಲ್ಸ್ ಕೊಡ್ಬೋದು. ಇವಾಗ ರಾಮ್ ಆ್ಯಂಡ್ ರಹೀಮ್ ಯಾವುದು ಅಂದ್ರೆ ಇದು proper noun. We are going to Bengaluru, ಇದರಲ್ಲಿನೂ ಬೆಂಗಳೂರು ಯಾವುದು ಅಂದ್ರೆ proper noun.
Mohan went to market, bought a pen, a bag and some books ಅಂತ ಒಂದು ಎಕ್ಸಾಂಪಲ್ಲು. ಇದ್ರಾಗ ನೋಡ್ರಿ, ಮೋಹನ್ ಬಂದು ಪ್ರಾಪರ್ ನೌನು. ನೆಕ್ಸ್ಟು ಅವನು ಏನು ತಗೊಂಡ? ಥಿಂಗ್ಸ್ಗಳನ್ನು ತಗೊಂಡ. ಥಿಂಗ್ಸ್ನವ್ನು ತಗೊಂಡಾಗ ಯಾವುದು ಅಂದ್ರೆ material noun. Bag, pen, books ಇದೆಲ್ಲ ಮಟೀರಿಯಲ್ ನೌನ್. ಇನ್ನು Priya is a suffering from pain in her knees ಅಂತ ಕೊಟ್ಟಿತ್ತು. ಇದ್ರೊಳಗೆ ಪ್ರಿಯಾ ಬಂದು ಪ್ರಾಪರ್ ನೌನು, ಪೇನ್ ಬಂದು ಅಬ್ಸ್ಟ್ರಾಕ್ಟ್ ನೌನು. ಯಾಕಂದ್ರೆ ಪೇನ್ ಆಗೈತಿ ಅಂದಾಗ ಅದು ಅಳೋದರ ಸಿಂಬಲ್ ಅನ್ನಂಗೆ ಅನ್ಸುತ್ತೆ. ಹಾಗಾಗಿ ಅದು ಏನಂದ್ರೆ ಎಕ್ಸ್ಪ್ರೆಷನ್ನ ತೋರಿಸೋದ್ರಿಂದ ಅದು ಅಬ್ಸ್ಟ್ರಾಕ್ಟ್ ನೌನ್. ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮುಂದಿನ ವಿಡಿಯೋದೊಳಗೆ ಪ್ರಾಪರ್ ಹೇಳ್ತೀನಿ.
ನೌನ್ ಬಗ್ಗೆ
Thank you.